ಅಂಬಿಗರ ಚೌಡಯ್ಯ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಿ ತಿಪ್ಪಣ್ಣಪ್ಪ ಕಮಕನೂರ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Shahabad ತಾಲ್ಲೂಕಿನ ಮುತ್ತಗ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯ ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು 8 ದಿನದ ಒಳಗಾಗಿ ಬಂಧಿಸಿ ಶಿಕ್ಷೆ ವಿಧಿಸಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ಆಗ್ರಹಿಸಿದ್ದಾರೆ. ಸೋಮವಾರ ಮುತ್ತಗ ಗ್ರಾಮಕ್ಕೆ ಭೇಟಿ ನೀಡಿ ಅಂಬಿಗರ ಚೌಡಯ್ಯ ಮೂರ್ತಿ ಹಾಗೂ ಭವನದ ಪರಿಸ್ಥಿತಿಯನ್ನು ಪರಿಶೀಲಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ತಾಲ್ಲೂಕು ಅಧ್ಯಕ್ಷ ಶಿವಕುಮಾರ್ ಯಗಾಪುರ, ಯುವ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅಲ್ಲೂರ, ಮುತ್ತಗ ಕೋಲಿ ಸಮಾಜದ ಅಧ್ಯಕ್ಷ ಶಿವರಾಜ್ ನಾಟಿಕರ, ಮುಖಂಡರಾದ ಜಯಪ್ರಕಾಶ್ ಕಮಕನೂರ, ಸಂದೇಶ್ ಕಮಕನೂರ, ಬಸವರಾಜ್ ಬೂದಿಹಾಳ, ಶರಣಪ್ಪ ನಾಟಿಕಾರ, ಗುಂಡು ಐನಾಪುರ, ತಮ್ಮಣ್ಣ ಡಿಗ್ಗಿ, ಮೃತ್ಯುಂಜಯ ಹಿರೇಮಠ, ಸಾಬಣ್ಣ ಭರಾಟೆ, ಶರಣು ಅರಣಕಲ್, ತಿಪ್ಪಣ್ಣ ಇವಣಿ, ರಾಜೇಶ್ ಹೋಳಿಕಟ್ಟೆ, ನಾಗರಾಜ್ ಸಂಗಾವಿ, ಮಹಾದೇವ್ ಅಲ್ಲೂರ, ಪ್ರದೀಪ್ ಕದ್ದರ್ಗಿ, ಬಸವರಾಜ್ ಜೀರಕಲ್, ವಿಜಯಕುಮಾರ್ ನಾಟಿಕರ, ದೇವಣ್ಣ ಹಳ್ಳಿ, ರಾಹುಲ್ ಜೀರಕಲ್ ಸೇರಿದಂತೆ ನಗರ ಪೊಲೀಸ್ ಠಾಣೆಯ ಪಿಐ ನಟರಾಜ್ ಲಾಡೆ, ಶಹಾಬಾದ್ ಜಗದೇವಪ್ಪ ಪಾಳಕಾಳಗಿ, ಪಿಎಸ್ಐ ಚಂದ್ರಕಾಂತ್ ಮಕಾಲೆ ಇದ್ದರು. ವರದಿ ಜೆ ನಾಗರಾಜ್, ಶಹಾಬಾದ್. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಏನಪ್ಪಾ ಅಂತಂದ್ರೆ, ಮುತ್ತಿಗೆ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಭಗ್ನ ಆಗಿದೆ ಅಂತೇಳಿ ಇಡೀ ನಾಡಿನ ತುಂಬ, ಗುಲ್ಬರ್ಗ ಜಿಲ್ಲೆ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಭುಗಿಲೆದ್ದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಸರಳ ನಮ್ಮ ಜನರ ಸಮೀಪ ಬರ್ತಕ್ಕಂಥ ಧೈರ್ಯ ಯಾರೂ ಮಾಡೋದಿಲ್ಲ. ನಮ್ಮ ಸನಿಗೂ ಬರೋಂಗಿಲ್ಲ, ನಮ್ಮ ಗುರುಗಳ ಸನಿಗೂ ಬರೋಂಗಿಲ್ಲ. ಈ ರೀತಿನ ಬಂದಾರಂದ್ರೆ ಇದು ಯಾವುದೋ ಅಮಾನುಷ್ಯ ಕೃತ್ಯ ಮಾಡೋ ಸಲುವಾಗಿ ಸಮಾಜದಲ್ಲಿ ದ್ವೇಷ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡಲು ಇವರು ಬಂದಿದ್ದಾರೆ. ನಾ ವಿಧಾನಸಭಾ ಪರಿಷತ್ತಿನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ವಿಧಾನಸೌಧ ಮುಂದೆ ಕೂಡಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾ ಮಾಡ್ತಾ ಇದ್ದೀನಿ. ಇಡೀ ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಪ್ರತಿಷ್ಠಿತ ಸ್ಥಳದಲ್ಲಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗಬೇಕು. ಕೆಂಪೇಗೌಡರ ಮೂರ್ತಿ ಸ್ಥಾಪನೆ ಆಗಿದೆ ವಿಧಾನಸೌಧದಲ್ಲಿ. ಆಮೇಲೆ ಜಗಜ್ಯೋತಿ ಬಸವಣ್ಣವರ ಮೂರ್ತಿ ಸ್ಥಾಪನೆ ಆಗಿದೆ. ಮತ್ತು ಭಕ್ತ ಕನಕದಾಸರದು, ವಾಲ್ಮೀಕಿ ಋಷಿಗಳದು, ಇಂಥ ಹತ್ತಾರು ಈ ದೇಶಕ್ಕೆ ಕೊಡುಗೆ ಕೊಟ್ಟಂಥ ಮಹಾನುಭಾವರ ಮೂರ್ತಿಗಳಾಗಿವೆ. ಇದ್ದಿದ್ದಲ್ಲೇ 60 ಶರಣರಲ್ಲಿ ಇದ್ದಿದ್ದನ್ನೇ ಇದ್ದಂತ ಹೇಳಿದಂಥ ಬಸವಣ್ಣವರು ಕೊಟ್ಟಿದ್ದು ನಿಜ ಶರಣ ಅಂಬಿಗರ ಚೌಡಯ್ಯ. ನಾವು ನೀವು ಕೊಟ್ಟಿದ್ದು ಅಲ್ಲಿದು ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ ಹೆಸರು ಕೊಟ್ಟವ ಅಣ್ಣ ಬಸವಣ್ಣ. ಅವ್ರಿಗೆ ಸುಗಿ ಏನಾದರೂ ತಿಳಿಯಾರಂಥ ಪ್ರಸಂಗ ಬಂದಾಗ ಅಂಬಿಗರ ಚೌಡಯ್ಯನವ್ರಿಗೆ ಕರೆದು ಅದ್ರ ಬಗ್ಗೆ ಅವರು ಕೂಲಂಕುಷವಾಗಿ ಅವರಿಂದ ಉಪದೇಶ ಕೇಳ್ಕೊಳ್ತಿದ್ವಿ. ಈ ಯಾವ ಇದು ಮಾಡ್ಬೇಕಾದ್ರೆ ಹ್ಯಾಂಗೆ ಮಾಡಬೇಕು, ಇದರಿಂದ ಅನುಕೂಲ ಆಗ್ತದೇನು ಅಂತೇಳಿ ಅಕ್ಬರನ ಕಾಲಕ್ಕೆ ಹ್ಯಾಂಗೆ ಬೀರ್ಬಲ್ ಕೇಳ್ತಿದ್ರು, ಆ ಪ್ರಕಾರ ಬಸವಣ್ಣವರ ಇದರಲ್ಲಿ ಅಂಬಿಗರ ಚೌಡಯ್ಯನ ವಿಚಾರಗಳನ್ನು ಕೇಳಿಕೊಂಡು ರಾಜ್ಯಭಾರ ಮಾಡ್ತಕ್ಕಂಥ ಕೆಲಸ ನಡೀತಿತ್ತು ಅವಾಗ.
ಅಂಬಿಗರ ಚೌಡಯ್ಯನವರು ಮತ್ತು ಬಸವಣ್ಣವರು ಕೂಡಿ ಸರ್ವರಿಗೆ ಸಮಪಾಲು ಸಮಬಾಳು ಎಂಬ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ 12ನೇ ಶತಮಾನದಲ್ಲಿ ಮಾಡಿದ್ದರು. ಅದಕ್ಕಾಗಿಯೇ ನಾನು ವಿಧಾನಸೌಧ ಮುಂದೆ ನಮ್ಮ ಜನರಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗ್ತದೆ, ನಮ್ಮ ಗುರುವಿನ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತೇಳಿ ನಾನು ಹಠ ಹಿಡಿದು ಈಗಾಗಲೇ ಹತ್ತಾರು ಸಲ ಚರ್ಚೆಗಳಾಗಿವೆ. ತಾವು ಕೂಡ ತಮ್ಮೆಲ್ಲರಿಗೂ ಕೂಡ ಮನವರಿಕೆ ಇದ್ದಿರಬಹುದು. ನಾನೇ ಹಠ ಹಿಡಿದು ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ ಮಾಡಿದೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಫೋನ್ ಮಾಡಿದ್ರು, ಸಿದ್ದರಾಮಯ್ಯನವರು ಫೋನ್ ಮಾಡಿದ್ರು, ಈ ನಿಗಮ ಮಾಡಂತಿ ಇದು ಯಾವ ಹೆಸರು ಇಡಬೇಕು ಅಂತಂದಾಗ ನಮ್ಮಲ್ಲಿ ಹತ್ತಾರು ಪಂಗಡಗಳಿವೆ ಸಾಹೇಬ್ರೆ, 30, 25, 30 ಪರ್ಯಾಯ ಪದಗಳಿವೆ. ಅದಕ್ಕಾಗಿ ನೀವು ನಮ್ಮ ಧರ್ಮಗುರು ಅಂಬಿಗರ ಚೌಡಯ್ಯನ ಹೆಸರೇ ಇಡಬೇಕು ಅಂತ ಕೂಡ ಹೇಳಿ ಪ್ರತಿಪಾದನೆ ಮಾಡಿ ಅಂಬಿಗರ ಚೌಡಯ್ಯ ನಿಗಮ ಮಾಡಿಸ್ತಕ್ಕಂಥ ಕೆಲಸ ಆಗಿನ ಕಾಲಕ್ಕೆ ಎಲ್ಲ ಶಾಸಕರ ಸಹಕಾರದೊಂದಿಗೆ ಮಾಡಿದ್ದೇವೆ.